ಹಲೋ, ನನ್ನ ಅಣ್ತಂಬ್ರ ಮತ್ತು ಅಕ್ಕಂಗಿಯರ, ನಾನು ಒಂದು ಮಾತು ಹೇಳ್ತೀನಿ, ಕಿವಿ ಕೊಟ್ಟು ಕೇಳ್ರಿ ಮತ್ತು ಅದನ್ನು ಪಾಲಿಸಿನೂ ಪಾಲಿಸ್ರಿ. ಏನಂದ್ರೆ, ಈ ರಸ್ಕ್ ಏನು ಬರ್ತಾನೆ ನೋಡ್ರಿ, ಒಣ ಬ್ರೆಡ್, ಆ ರಸ್ಕ್ ಮಾತ್ರ ದಯವಿಟ್ಟು ತಿನ್ನಕ್ಕೆ ಹೋಗ್ಬೇಡ್ರಿ. ರಸ್ಕ್ ತಿಂದು ರಿಸ್ಕ್ ಮಾತ್ರ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ರಸ್ಕ್ ತಿನ್ನೋದ್ರಿಂದ ಏನು ಕಾಯಿಲೆ ಬರ್ತಾವಪ್ಪ ಅಂದ್ರೆ, ಅದರಲ್ಲಿ ಮೈದಾ ಜಾಸ್ತಿ ಹಾಕಿರ್ತಾರಂತ, ರವಾನ ಸ್ವಲ್ಪ ಕಡಿಮೆ ಹಾಕಿರ್ತಾರಂತ, ಆಯಿಲನ್ನು ಸಹಿತ ಜಾಸ್ತಿ ಹಾಕಿ ಆ ರಸ್ಕನ್ನು ತಯಾರು ಮಾಡಿರ್ತಾರಂತ. ಆಮೇಲೆ ಅದು ಮೈದಾ ಜಾಸ್ತಿ ಇರೋದ್ರಿಂದ ಅದು ಮನುಷ್ಯರಿಗೆ ಶುಗರ್ ಜಾಸ್ತಿ ಆಗುವಂಗೆ ಮಾಡುತ್ತಂತ, ಅದು ಹೊಟ್ಟೆ ಉಬ್ರಾಗಂಗೆ ಮಾಡುತ್ತಂತ, ಬೊಜ್ಜು ಬರುವಂಗೆ ಮಾಡುತ್ತಂತ, ಆನಂತರ ಸಕ್ಕರೆ ಕಾಯಿಲೆಯನ್ನು ತರಿಸುತ್ತಂತ, ಮತ್ತು ಹೃದಯಾಘಾತ ಸಹಿತ ಅದರಿಂದ ಆಗುತ್ತಂತ. ಹಾಗಾಗಿ ರಸ್ಕ್ ತಿಂದು ರಿಸ್ಕ್ ತಗೊಳ್ಳುವಂಥ ಕೆಲಸನ ದಯವಿಟ್ಟು ಮಾಡಬೇಡ್ರಿ. ಅದು ಎಂಥ ರಸ್ಕಪ್ಪ, ಏನು ಹೇಳ್ತಾರೆ ಇವರು ಅಂದ್ರೆ, ನಿಮಗೆ ರಸ್ಕ್ ತೋರಿಸ್ತೀನಿ ನೋಡ್ರಿ. ಇದೇ ರಸ್ಕ್ ನೋಡ್ರಿ. ಈ ರಸ್ಕನ್ನು ತಿಂದು ರಿಸ್ಕ್ ತಗೊಳ್ಳುವ ಕೆಲಸ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದ್ರ. ಹಾಗಾಗಿ ಇದೆ ನೋಡ್ರಿ ರಸ್ಕ್. ಅದನ್ನು ಈ ರೀತಿ ಚಾದಾಗ ಎದ್ಕೊಂಡು ದಯವಿಟ್ಟು ತಿನ್ನಕ್ಕೆ ಹೋಗ್ಬೇಡ್ರಿ. ಏನಪ್ಪ ಈ ಅಮ್ಮ ಮಾಡುವುದು ಅನಾಚಾರ, ಮನೆಯ ಮುಂದೆ ಬೃಂದಾವನ ಅನ್ಕೊಂಡ್ರೇನ? ದಯವಿಟ್ಟು ಕ್ಷಮಿಸಿ, ನಾನು ಮಾಡಿದ್ದು ತಮಾಷೆಗೆ. ಈಗ ಏನಂದ್ರೆ, ಆದಷ್ಟು ರಿಸ್ಕ್ ತಿನ್ನೋದನ್ನು, ಅಲ್ಲಲ್ಲ, ರಸ್ಕ್ ತಿನ್ನೋದನ್ನು ಕಡಿಮೆ ಮಾಡಿ.
ಅದು ಹೋಗ್ಲಿ ಬಿಡ್ರಿ, ನಾನೊಂದು ಕೋಳಿ ಕತೆ ಹೇಳ್ತೀನಿ ಕೇಳ್ರಿ. ಏನಂದ್ರೆ, ಒಮ್ಮೆ ತಾಯಿ ಕೋಳಿ ಮತ್ತು ಮರಿ ಕೋಳಿ ಕಾಳು ತಿನ್ನಕತ್ತಿದ್ವಂತ್ರಿ. ಕಾಳು ತಿನ್ಕೊಂತ ಅಡ್ಡಾಡಕತ್ತಿದ್ವಂತ. ಅವಾಗ ಮರಿ ಕೋಳಿ ಕೇಳ್ತಂತ, ಯವ್ವ ಬೇ, ಎಲ್ಲ ಮನುಷ್ಯರು ಹುಟ್ಟಿದ ಕೂಡಲೇ ಹೆಸರಿಡ್ತಾರ, ಆದ್ರೆ ನಮ್ಗೆ ಯಾರು ಹೆಸರು ಇಡಂಗಿಲ್ಲಲ್ವೇ ಅಂತಂತ್ರಿ ಮರಿ ಕೋಳಿ. ಅವಾಗ ತಾಯಿ ಹೇಳಿದ್ಲಂತ, ಯವ್ವ ಮಗಳ, ಮನುಷ್ಯರಿಗೆ ಹುಟ್ಟಿದ ಕೂಡಲೇ ಹೆಸರಿಡ್ತಾರ, ಆದ್ರೆ ನಮಗೆ ಸತ್ತ ಮೇಲೆ ಹೆಸರಿಡ್ತಾರ ಅಂತಂತ್ರಿ. ಅದು ಹೆಂಗೆ ಬೇ, ಅದೆಂತ ಹೆಸರಿಡ್ತಾರ, ಯಾಕೆ ಇಡ್ತಾರ ಅಂತ ಕೇಳಿದ್ಲಂತ್ರಿ ಮರಿ ಕೋಳಿ. ಅವಾಗ ತಾಯಿ ಕೋಳಿ ಹೇಳ್ತಂತ, ಸತ್ತ ಮೇಲೆ chicken chilli, chicken tandoori, chicken lollipop, chicken 65 ಅಂತ ಹೆಸರಿಡ್ತಾರವಾ ಅಂತ ಹೇಳಿದ್ಲಂತ್ರಿ ತಾಯಿ ಕೋಳಿ.